Hi friends, welcome back to Shreya's Cooking channel. ನಾನು ಸುನೀತಾ. ನವರಾತ್ರಿಯ ನವದುರ್ಗೆಯ ಒಂಬತ್ತು ಅವತಾರದಲ್ಲಿ ಆರನೇ ಅವತಾರ ತಾಯಿ ಕಾತ್ಯಾಯಿನಿ ದೇವಿಯದ್ದು. ತಾಯಿ ಕಾತ್ಯಾಯಿನಿ ದೇವಿಗೆ ಇಷ್ಟವಾಗುವಂತಹ ಹೂವು, ಬಣ್ಣ ಹಾಗೂ ನೈವೇದ್ಯದ ಫುಲ್ ಡೀಟೇಲ್ ವಿಡಿಯೋನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ತಾಯಿ ಕಾತ್ಯಾಯಿನಿ ದೇವಿಗೆ ಬೂದು ಬಣ್ಣ ಅಂದರೆ ತುಂಬಾ ಇಷ್ಟ. ಹಾಗೆ ಹೂವು ಅಂತ ಬಂದರೆ ಚೆಂಡು ಹೂವು ತುಂಬಾ ಇಷ್ಟ. ಆದರೆ ನಾವು ಚೆಂಡು ಹೂವನ್ನು ದೇವರಿಗೆ ಸಮರ್ಪಣೆ ಮಾಡುವುದಿಲ್ಲ. ಆದ್ದರಿಂದ ನಾವು ಕೆಂಪು ಸೇವಂತಿಗೆಯನ್ನು ನಾವು ಅರ್ಪಣೆ ಮಾಡುತ್ತೇವೆ. ನೀವು ಸೇವಂತಿಗೆಯನ್ನು ಅರ್ಪಣೆ ಮಾಡಿ. ಹಾಗೆ ಪ್ರಸಾದ ಅಂತ ಬಂದರೆ ಜೇನುತುಪ್ಪದಲ್ಲಿ ಮಾಡುವಂತಹ ಪ್ರಸಾದವನ್ನು ನಾವಿವತ್ತು ಅರ್ಪಣೆ ಮಾಡ್ತಿದ್ದೀವಿ. ಜೇನುತುಪ್ಪದಲ್ಲಿ ಯಾವುದೇ ಐಟಮ್ ನೀವು ಮಾಡಲಿಲ್ಲ ಅಂದರೆ ಜೇನುತುಪ್ಪವನ್ನೇ ನೀವು ಅರ್ಪಣೆ ಮಾಡ್ಬೋದು ಪ್ರಸಾದದ ರೂಪದಲ್ಲಿ. ನಾನಿವತ್ತು ಹಣ್ಣಿನ ರೂಪದಲ್ಲಿ ಜೇನುತುಪ್ಪವನ್ನು ಹಾಕಿ ಪ್ರಸಾದವನ್ನು ಮಾಡ್ತಿದ್ದೀನಿ. ನಾನಿಲ್ಲಿ ಮೂರು ತರಹದ ಹಣ್ಣುಗಳನ್ನು ತೆಗೆದುಕೊಂಡಿದ್ದೀನಿ. ಒಂದು ಸೇಬು, ಇನ್ನೊಂದು ದಾಳಿಂಬೆ ಹಾಗೂ ಪೇರಲ ಹಣ್ಣನ್ನು ನಾನು ತೆಗೆದುಕೊಂಡು ಇವಾಗ ಇದಕ್ಕೆ ಜೇನುತುಪ್ಪವನ್ನು ಹಾಕ್ತಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ದೇವರ ನೈವೇದ್ಯಕ್ಕೆ ತಾಯಿ ಕಾತ್ಯಾಯಿನಿ ದೇವಿಗೆ ಅರ್ಪಣೆ ಮಾಡಿದರೆ ಒಳ್ಳೆಯದು. ಹಾಗೆ ಹಬ್ಬ ಹರಿದಿನಗಳಲ್ಲಿ ಮಾಡುವಂತಹ ನೈವೇದ್ಯ ಇರ್ಬೋದು, ಖಾರ ರೆಸಿಪಿ ಇರ್ಬೋದು, ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನವರಾತ್ರಿಯ ಒಂಬತ್ತು ತರಹದ ನೈವೇದ್ಯಗಳನ್ನು ನಾನು ನಮ್ಮ ಚಾನಲಲ್ಲಿ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ಬೇಕೋ ಅವರು ನೋಡ್ಬೋದು. ಪ್ಲೇ ಲಿಸ್ಟಲ್ಲಿ nine days nine recipe ಅಂತ ಇದೆ. ದಯವಿಟ್ಟು ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ನಾನು ಮುಂದಿನ ಏಳನೇ ದಿನದ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos, keep Shreya's Cooking channel. Thank you.